ಮಾಡಕ್ ಸಾಧ್ಯ. ಯಾವತ್ತೂ ಮಾತು ಕಡಿಮೆ ಇರ್ಬೇಕು, ಕೆಲಸ ಮಾತಾಡ್ಬೇಕು, ಹೌದಾ? ಇವತ್ತು ವರ್ತೂರ್ ಸಂತೋಷ್ ಏನಾದ್ರೂ ಮಾಡೋಣ ಅಂದ್ರೆ ಅವ್ನ ಕೆಲ್ಸನೇನೆ, ಹೌದಾ? ಕೆಲವೊಂದ್ ಹತ್ರ ಮೈಕು ಕ್ಯಾಮ್ರಾಗಳು ಐತೆ ಅಂತ ಹೋಗಿ ಮಾತಾಡೋದಲ್ಲ. ಓಪನ್ ಆಗಿ ಮನೆ ಅಡ್ರೆಸ್, ಪೋನ್ ನಂಬರ್ ಕೊಟ್ಟಿರೋದು ಏಕೈಕ ವ್ಯಕ್ತಿ ವರ್ತೂರ್ ಸಂತೋಷ, ಹೌದಾ? ಮಿಂಚಿ ಹೋದ ಕಾಲಕ್ಕೆ ಚಿಂತಿಸಿ ಫಲವಿಲ್ಲ, ಆಯ್ತದು ಮುಂದಕ್ಕೆ ಹೋಗೋದಷ್ಟೇ. ನೋಡಪ್ಪ, ಮಾಲೂರವರು ನಿಮ್ ಗೌರವ ಕೊಟ್ಟು ನಾನು ಬಂದಿದ್ದೀನಿ. ನಾನು ಖುಷಿಯಾಗಿ ಹೋಗೋದು ನಿಮ್ಗೆ ಎಲ್ಲರಿಗೂ ಇಷ್ಟ ತಾನೆ? ನಾನು ಸ್ಟೇಜ್ ಹಾಕ್ದಿರ ಹಿಂಗೆ ಹೋಗ್ತೀನಿ, ನಿಮ್ ಖುಷಿ ತಾನೆಪ್ಪ? ಇಲ್ಲ ಅಲ್ಲ. ಸರಿ, ನೀವೆಲ್ಲರೂ ಎರಡ್ ನಿಮಿಷ ಸುಮ್ಮನೆ ಇದ್ರೆ ಇನ್ನೂ ಒಂದ್ ಎರಡು ಮಾತು ಮಾತಾಡ್ತೀನಿ, ಇಲ್ಲಾಂದ್ರೆ ನಾನು ಹಂಗೆ ಹೋಗ್ತೀನಿ. ನೋಡಪ್ಪ, ನೀವು ಕೊಟ್ಟಿರೋ ಪ್ರೀತಿ ಅಭಿಮಾನಕ್ಕೆ ನಾನು ಎಲ್ಲಿ ನಿಂತ್ರು ಅದೇ ಸ್ಟೇಜು, ಹೌದಾ? ಏ, ಇಲ್ಲಿ ನಿಮ್ಗೆ ಹತ್ರವಾಗಿದ್ದೀನಿ, ಅಲ್ಲಿ ಬಂದು ಇನ್ನ ದೂರ ಆಗ್ತೀನಿ, ಇಲ್ಲಿ ಮಾತಾಡೋ ಕರೆಕ್ಟಾ? ಓಕೆ, ಜೈ ಹಳ್ಳಿಕಾರ್.